ಮದುವೆಯೆಲ್ಲ ಮುಗಿಸಿಕೊಂಡು ಈಗ ಮದುಮಗಳಿಗೆ ಬೀಳ್ಕೊಡುವ ಸಮಯ ಆಗಿತ್ತು. ಆವಾಗ ಮದುಮಗಳು ಅನಿಕಾ ತನ್ನ ಅಮ್ಮ ಅಪ್ಪನ ಹತ್ರ ಹೋಗಿ ಅವರ ಕೊರಳಿಗೆ ಬಿದ್ದು ತುಂಬ ಅಳುತ್ತಿರುತ್ತಾಳೆ. ಅಷ್ಟರಲ್ಲಿ ಮದುಮಗ ಅಭಿಷೇಕ್ನ ಅಮ್ಮ ಬಂದು ಬೀಗರಿಗೆ ಹೇಳುತ್ತಾಳೆ, ಮದುಮಗಳಿಗೆ ಕಳಿಸಿಕೊಡುವ ಸಮಯ ಆಗಿದೆ, ಅವಳಿಗೆ ಈಗ ಕಳಿಸಿಕೊಡಿ. ಅನಿಕಾಗೆ ಕೈ ಹಿಡಿದು ಅಭಿಷೇಕ್ನ ಹತ್ರ ಕಾರಿನ ಬಳಿ ತಂದು ಬಿಡುತ್ತಾಳೆ. ಮದುಮಕ್ಕಳು ಕಾರಿನಲ್ಲಿ ಕೂಡುವವರೇ ಇರುತ್ತಾರೆ. ಅಷ್ಟರಲ್ಲಿ ಅನಿಕಾಳ ತಂಗಿ ಓಡುತ್ತಾ ಬಂದು ತನ್ನ ಅಕ್ಕಗೆ ತಬ್ಬಿಕೊಂಡು ಅಳುತ್ತಾಳೆ. ಅನಿಕಾ ತನ್ನ ತಂಗಿಗೆ ಸಮಾಧಾನ ಮಾಡುತ್ತಿರುತ್ತಾಳೆ. ಆವಾಗ ಅವರ ಹತ್ರನೇ ನಿಂತಿದ್ದ ಅಭಿಷೇಕನ ಗೆಳೆಯ ಹೇಳುತ್ತಾನೆ, ಗೆಳೆಯ, ಈಗ ಮನೆಗೆ ಹೋಗಿ ಎಲ್ಲಾದರೂ ಒಳ್ಳೆಯ ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ಬರೋಣ, ಇಲ್ಲಿ ಹೊಟ್ಟೆನೇ ತುಂಬಿಲ್ಲ, ಪನ್ನೀರ್ ಪಲ್ಲೆಯಲ್ಲಿ ಪನ್ನೀರೇ ಇರಲಿಲ್ಲ. ಅವನ ಮಾತಿಗೆ ಅಭಿಷೇಕ್ನ ತಮ್ಮ ಹೇಳುತ್ತಾನೆ, ಹೌದು, ನನ್ನ ಹೊಟ್ಟೆಯೂ ತುಂಬಿಲ್ಲ, ಗುಲಾಬ್ ಜಾಮೂನ್ ಅಷ್ಟು ಸಿಹಿನೇ ಇರಲಿಲ್ಲ. ಮತ್ತು ಅಭಿಷೇಕ್ ಹೇಳುತ್ತಾನೆ, ಹೌದು, ನಾನು ಹೊಟ್ಟೆ ತುಂಬ ಊಟನೇ ಮಾಡಿಲ್ಲ, ಚಪಾತಿ ಎಲ್ಲ ತಣ್ಣಗಾಗಿ ಹೋಗಿತ್ತು, ನನಗೆ ಇಷ್ಟ ಇರದೇ ಇದ್ದರೂ ಒತ್ತಾಯದಿಂದ ಊಟ ಮಾಡಬೇಕಾಯಿತು. ಸರಿ, ಮನೆಗೆ ಹೋದ ಮೇಲೆ ಊಟ ಮಾಡಿ ಬರೋಣ ಅಂತ ಅಭಿಷೇಕ್ ಹೇಳುತ್ತಾನೆ. ಅನಿಕಾ ಇವರ ಮಾತುಗಳನ್ನು ಕೇಳಿಸಿಕೊಂಡು ಓಡುತ್ತಾ ಅವರ ಅಪ್ಪನ ಹತ್ರ ಹೋಗುತ್ತಾಳೆ. ಅವಳ ಅಪ್ಪ ಕೇಳುತ್ತಾರೆ, ಯಾಕಮ್ಮ ಏನಾಯಿತು? ಅನಿಕಾ ಜೋರಾಗಿಯೇ ಹೇಳಿದ್ಲು, ಅಪ್ಪ, ನಾನು ಗಂಡನ ಮನೆಗೆ ಹೋಗುವುದಿಲ್ಲ ಅಂತ. ಅನಿಕಾಳ ಮಾತು ಕೇಳಿ ಮದುವೆಗೆ ಬಂದ ಎಲ್ಲ ಸಂಬಂಧಿಕರ ಗಮನ ಆ ಕಡೆ ಸೆಳೆಯಿತು. ಅನಿಕಾಳ ಮಾವ ಅಭಿಷೇಕನ ತಂದೆ ಬಂದು ಸೊಸೆಗೆ ಕೇಳುತ್ತಾರೆ, ಯಾಕಮ್ಮ ಏನಾಯಿತು, ಈಗ ಹೊರಡುವ ಸಮಯದಲ್ಲಿ ಬರಲ್ಲ ಅಂತ ಹೇಳ್ತಾ ಇದೀಯಾ? ಆವಾಗ ಅನಿಕಾ ಹೇಳುತ್ತಾಳೆ, ಮಾವ, ನನ್ನ ತಂದೆ ತಾಯಿ ಬಡವರೇ ಇರಬಹುದು, ಆದರೆ ಅವರು ಎಷ್ಟೇ ಕಷ್ಟ ಬಂದರೂ ನಮಗೆ ಶಿಕ್ಷಣ ಕೊಡಿಸುವುದರಲ್ಲಿ ಯಾವುದೇ ಕಮ್ಮಿ ಮಾಡಿಲ್ಲ. ಇವತ್ತು ನಮ್ಮ ತಂದೆ ತಾಯಿ ಹತ್ರ ಅಷ್ಟು ದುಡ್ಡು ಇರದೇ ಇರಬಹುದು, ಆದರೆ ನಮಗೆ ಒಳ್ಳೆಯ ಶಿಕ್ಷಣ ಕೊಡಿಸಿದ್ದಾರೆ, ಒಳ್ಳೆಯ ಬುದ್ಧಿ ಕಲಿಸಿದ್ದಾರೆ. ಕಳೆದ ಮೂರು ತಿಂಗಳಿಂದ ನಮ್ಮ ತಂದೆ ತಾಯಿ ನನ್ನ ಮದುವೆಯ ತಯಾರಿ ಮಾಡುತ್ತಿದ್ದಾರೆ. ಅಡುಗೆಯಲ್ಲಿ ಯಾವುದೇ ರೀತಿ ಕಮ್ಮಿ ಇರಬಾರದು, ಬಂದ ಅತಿಥಿಗಳಿಗೆ ಯಾವುದೇ ತೊಂದರೆ ಆಗಬಾರದು ಅಂತ ಹಗಲು ರಾತ್ರಿ ಅದೇ ತಯಾರಿಯಲ್ಲಿ ಇದ್ದರು. ಆವಾಗ ಅನಿಕಳ ಮಾವ ಹೇಳುತ್ತಾರೆ, ಹೌದು ಅಮ್ಮ, ಆದರೆ ಇವಾಗೇನಾಯಿತು? ಬೀಗರು ಎಲ್ಲವೂ ಚೆನ್ನಾಗಿ ತಯಾರಿ ಮಾಡಿದ್ದಾರೆ, ನಮಗೆ ಯಾವುದೇ ರೀತಿಯ ತೊಂದರೆಯೂ ಆಗಿಲ್ಲ ಮತ್ತು ಅಡುಗೆಯೂ ತುಂಬ ಚೆನ್ನಾಗಿತ್ತು ಅಂತ ಹೇಳುತ್ತಾರೆ. ಆದರೆ ಮಾವ, ನಿಮ್ಮ ಮಕ್ಕಳಿಗೆ ಇಲ್ಲಿಂದ ಅಡುಗೆ ಇಷ್ಟ ಆಗಿಲ್ವಂತೆ, ನಿಮ್ಮ ಚಿಕ್ಕ ಮಗನಿಗೆ ಜಾಮೂನಲ್ಲಿ ಸಿಹಿನೇ ಇರಲಿಲ್ವಂತೆ, ಅವರ ಗೆಳೆಯನಿಗೆ ಪನ್ನೀರಲ್ಲಿ ಪನ್ನೀರೇ ಇರಲಿಲ್ವಂತೆ ಮತ್ತು ನಿಮ್ಮ ದೊಡ್ಡ ಮಗನಿಗೆ ಚಪಾತಿ ಎಲ್ಲ ತಣ್ಣಗಾಗಿತ್ತು, ಊಟನೇ ಇಷ್ಟ ಇರಲಿಲ್ವಂತೆ. ಅವರು ಒತ್ತಾಯದಿಂದ ಊಟ ಮಾಡಿದರಂತೆ. ಈ ಮದುವೆಯನ್ನು ಅವರು ಒತ್ತಾಯದಲ್ಲಿ ಮಾಡಿಕೊಳ್ಳುತ್ತಿದ್ದಾರೆ ಅಂದರೆ ನಾಳೆ ನಿಮ್ಮ ಮನೆಗೆ ಬಂದ ಮೇಲೆ ನೀನು ನನಗೆ ಇಷ್ಟ ಇಲ್ಲ, ನಿನಗೆ ಒತ್ತಾಯದಲ್ಲಿ ಮದುವೆ ಮಾಡಿಕೊಳ್ಳಬೇಕಾಯಿತು ಅಂತ ನಾಳೆ ಅವರು ಅನ್ನಲ್ಲ ಅಂತ ಏನು ಸಾಕ್ಷಿ ಇದೆ? ಮತ್ತು ನಮ್ಮ ಅಪ್ಪ ಅಮ್ಮನ ಬಟ್ಟೆಯ ಮೇಲೆ ಅವಹೇಳನೆ ಮಾಡುತ್ತಿದ್ದಾರೆ, ಇವರು ಎಂತಹ ಬಟ್ಟೆ ಹಾಕಿಕೊಂಡಿದ್ದಾರೆ ಅಂತ.
ಅನಿಕಾಳ ಮಾವ ಹೇಳುತ್ತಾರೆ, ಹಾಗೆಲ್ಲ ಏನೂ ಇಲ್ಲ ಅಮ್ಮ, ಹಾಗೆ ತಮಾಷೆದಲ್ಲಿ ಅಂದಿರಬಹುದು. ಇಷ್ಟು ಚಿಕ್ಕ ವಿಷಯಕ್ಕೆ ಎಷ್ಟೊಂದು ತಮಾಷೆ ಮಾಡುವುದಾ? ಅನಿಕಾ ಹೇಳುತ್ತಾಳೆ, ಮಾವ, ಇದು ಚಿಕ್ಕ ವಿಷಯನಾ? ನಮ್ಮ ತಂದೆ ತಾಯಿಯ ಅವಹೇಳನೆಯ ನನ್ನ ಸಲುವಾಗಿ ಯಾವತ್ತೂ ಚಿಕ್ಕ ವಿಷಯ ಅಲ್ಲ. ನಿಮಗೆ ಇಬ್ಬರು ಗಂಡು ಮಕ್ಕಳೇ ಇದ್ದಾರೆ. ಒಬ್ಬಳು ಹೆಣ್ಣು ಮಗಳು ಇದ್ದಿದ್ರೆ ಗೊತ್ತಾಗ್ತಾ ಇತ್ತು ಗಂಡಿನ ಕಡೆಯವರು ಆಡುವ ಮಾತುಗಳು ಎಷ್ಟು ಆಳವಾಗಿ ಗಾಯ ಮಾಡುತ್ತೆ ಅಂತ. ನಾನು ನಿಮ್ಮ ಮನೆಗೆ ಬಂದ ಮೇಲೆ ನಿಮಗೆ ಈ ರೀತಿ ಅವಹೇಳನೆ ಮಾಡಿದರೆ ನಿಮ್ಮ ಮಗನಾಗಿ ಅವರು ತಡ್ಕೊಳ್ತಾರಾ? ಯಾವ ಮಕ್ಕಳಿಗೂ ತಮ್ಮ ಎದುರುಗಡೆ ತನ್ನ ತಂದೆ ತಾಯಿಯ ಅವಮಾನ ಆಗುವುದು ಯಾರೂ ಸಹಿಸುವುದಿಲ್ಲ. ಅನಿಕಾಳ ಮಾತು ಕೇಳಿ ಅಭಿಷೇಕನ ತಂದೆ ತಲೆ ಕೆಳಗಾಕಿ ನಿಂತು ಹೇಳಿದ್ರು, ನೀನು ನಿಜ ಹೇಳ್ತಾ ಇದೀಯ ಅಮ್ಮ, ನಿನ್ನ ಸಂಸ್ಕಾರ ತುಂಬ ಒಳ್ಳೆಯವು. ನಿನ್ನ ಸ್ಥಾನದಲ್ಲಿ ಬೇರೆ ಯಾರಾದರೂ ಹುಡುಗಿ ಇದ್ರೆ ತನ್ನ ಅಪ್ಪ ಅಮ್ಮನ ಅಪಮಾನ ಕೇಳಿವು ಸುಮ್ಮನೆ ಇರ್ತಿರಬಹುದಿತ್ತೇನೋ. ನಾನು ಏನಾದರೂ ಅಂದರೆ ನನ್ನ ಮದುವೆ ಮುರಿಯುತ್ತೆ ಅಂತ ಭಯಪಟ್ಟು. ಆದರೆ ನೀನು ನಿನ್ನ ಜೀವನದ ಬಗ್ಗೆ ಚಿಂತೆ ಮಾಡದೇನೆ ನಿನ್ನ ತಂದೆ ತಾಯಿಯ ಮರ್ಯಾದೆ ಉಳಿಸಿದೆಯಲ್ಲಮ್ಮ, ನೀನೇ ಗ್ರೇಟು. ನಿನ್ನಂಥ ಹುಡುಗಿಯರು ಸಿಗುವುದು ತುಂಬ ವಿರಳ. ನೀನು ನಮ್ಮ ಮನೆಗೆ ಸೊಸೆಯಾಗಿ ಬರ್ತಾ ಇದೀಯಾ ಅಂದರೆ ಇದು ನಮ್ಮ ಪುಣ್ಯ ಅಂತ ಹೇಳಿ ಅನಿಕಾಳ ಅಪ್ಪಗೆ ಕ್ಷಮೆ ಕೇಳುತ್ತಾರೆ. ನಮ್ಮಿಂದ ನಿಮಗೆ ಯಾವುದೇ ತೊಂದರೆ ಆದರೆ ನಮ್ಮನ್ನು ಕ್ಷಮಿಸಿ ಅಂತ. ಅನಿಕಾಳ ಅಪ್ಪ ಹೇಳುತ್ತಾರೆ, ನನ್ನ ಹತ್ರ ಕ್ಷಮೆ ಕೇಳಿ ನನಗೆ ಈ ರೀತಿ ಮುಜುಗರ ಪಡಿಸಬೇಡಿ. ನಿಮ್ಮ ಹತ್ರ ಇಷ್ಟೇ ವಿನಂತಿ ಇದೆ, ಮುಂದೆ ಎಂದಾದರೂ ನನ್ನ ಮಗಳಿಂದ ಏನೇ ತಪ್ಪಾದರೂ ಅವಳಿಗೆ ನಿಮ್ಮ ಮಗಳೆಂದು ತಿಳಿದು ಕ್ಷಮಿಸಿ ಬಿಡಿ ಅಂತ ಅವಳ ಅಪ್ಪ ಅಳುತ್ತಾ ಹೇಳುತ್ತಾರೆ. ಅಭಿಷೇಕ್ನ ಅಪ್ಪ ಹೇಳುತ್ತಾರೆ, ನೀವು ಇದರ ಚಿಂತೆ ಬಿಡಿ. ನಾನು ಇವತ್ತು ನನ್ನ ಮನೆಗೆ ಸೊಸೆಯನ್ನು ಕರೆದುಕೊಂಡು ಹೋಗ್ತಾ ಇಲ್ಲ, ಮಗಳನ್ನು ಕರೆದುಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಅಭಿಷೇಕ್ಗೂ ತನ್ನ ತಪ್ಪಿನ ಅರಿವಾಗುತ್ತೆ. ಮಾವನ ಹತ್ರ ಹೋಗಿ ಅವನು ಕ್ಷಮೆ ಕೇಳುತ್ತಾನೆ. ಅನಿಕಾಳ ಅಪ್ಪ ಅಳಿಯನಿಗೆ ಹೆಗಲಿಗೆ ಹಾಕಿಕೊಂಡು ಅವರಿಗೆ ಆಶೀರ್ವಾದ ಮಾಡಿ ಕಳಿಸಿಕೊಡುತ್ತಾರೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.